ಈಗ ನಾನು ಕಾಂಗ್ರೆಸ್ ಪಕ್ಷದಿಂದ ಎರಡನೇ ಬಾರಿ ನಾಮಪತ್ರ ಸಲ್ಲಿಸಿ ಬಂದಿದ್ದೇನೆ. ಹೇಳ್ರಿ, ಮತ್ತೇನಿದೆ?
ಇಲ್ಲ ಸರ್, ಇವತ್ತು ನಾಮಿನೇಷನ್ ಹಾಕಿದ್ರಲ್ಲ, ಮುಂದೆ ಏನಾದ್ರು ಅಭ್ಯರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಒಂದು ಅನುಕೂಲ ಇಲ್ಲ ಮತ್ತಂತ ಹೇಳ್ತಾ ಇದ್ದಾರೆ.
ನೋಡಿ ನೋಡಿ ಡಾಕ್ಟರ್ ಚ
ಮುಂದಿನ ಆರು ವರ್ಷದಲ್ಲಿ ಬರೀ ಏನು ನಮ್ದು ಬೇಡಿಕೆನೂ ಆಗ್ತಾ ಇಲ್ಲ, ಶಿಕ್ಷಕರಿಗೆ ಸ್ಯಾಲ್ರಿನೂ ಆಗ್ತಾ ಇಲ್ಲ, ಪರ್ಮನೆಂಟ್.
ಈಗಾಗಲೇ ತಮಗೆ ಗೊತ್ತಿದ್ದೆ, ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಆಡಳಿತದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಹಾಗಾಗಿ ಮೊನ್ನೆನೇ ಸುಮಾರು ಮೂವತ್ತ್ ನಾಲ್ಕು ಸಾವಿರ ಜನರಿಗೆ ನಮ್ಮ ಶಿಕ್ಷಕರೇ ವರ್ಗಾವಣೆ ಮಾಡಿದಾರ. ಶಿಕ್ಷಕರೆಲ್ಲ ಬಹಳ ಸಂತೋಷ ಆಗಿದ್ದಾರ. ಈಗ ಮುಂದೆ ಬರುವಂತ ದಿನದಲ್ಲಿ ತಮ್ಗೆಲ್ಲ ಗೊತ್ತಿದ್ದಂಗೆ ನಮ್ಮ ಮ್ಯಾನಿಫೆಸ್ಟೋಯಲ್ಲಿ ಸೆವೆಂತ್ ಪೇ ಮತ್ತು ನಮ್ದು ಎನ್ ಪಿ ಎಸ್ ಲಿಂದ ಒ ಪಿ ಎಸ್ ಮಾಡ್ತೀನಿ ಅಂತ ಹೇಳಿದಾರ. ಇನ್ನೂ ಸ್ವಲ್ಪ ದಿವಸದಲ್ಲಿ ಈಗ ಆಲ್ರೆಡಿ ಐದು ಮ್ಯಾನಿಫೆಸ್ಟೋಲ್ಲಿ ಮಾಡಿದಂತ ಕಾರ್ಯಕ್ರಮ ಎಲ್ಲ ನೋಡ್ತಾ ಇದ್ರಿ ತಾವು. ಇನ್ನೂ ಸ್ವಲ್ಪ ಶೀಘ್ರದಲ್ಲೇ ಸ್ವಲ್ಪ ದಿವಸದಲ್ಲಿ ಇದನ್ನು ನಮ್ದು O P S N P S ಲಿಂದ ಒ ಪಿ ಎಸ್ ಮಾಡ್ಬೇಕಂತ ನಾವೆಲ್ಲರೂ ಒತ್ತಾಯ ಮಾಡಿದ್ದೀವಿ ಎಲ್ಲ ಎಮ್ ಎಲ್ ಸಿಗಳು. ಆದಷ್ಟು ಬೇಗನೆ ನಮ್ಮ ಬರುವಂತ ದಿನಗಳಲ್ಲಿ ಎನ್ ಪಿ ಎಸ್ ಲಿಂದ ಒ ಪಿ ಎಸ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಹೇಳ ತೊಗೊಂಬಿಡ ಹೇಳ್ತಿ ತಗೋ.
ಈಗ ಅತಿಥಿ ಉಪನ್ಯಾಸಕರ ಸಮಸ್ಯೆ ಬಹಳಷ್ಟಿದೆ,
ಸರ್, ಕೆಲ ಶಿಕ್ಷಕ.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ ಹೇಳ ನಾನು ಹೇಳ ಅವ್ರು ಹೇಳ್ಬೇಕು
ಅದನ್ನು ಬಗೆಹರಿತಾ ಇಲ್ಲ. ಸರ್,
ನಾ ಹೇಳ್ರಿ ಏನದು
ಕೇಳಿ ಅವರು.
ಅದೇ ಅತಿಥಿ ಉಪನ್ಯಾಸಕರ ಸಮಸ್ಯೆ ಬಗ್ಗೆ ನಾವು ಪರ್ಮನೆಂಟ್ ಆಗಿಲ್ಲ, ಬಹಳಷ್ಟು ಸಮಸ್ಯೆ, ಬಹಳ ಪ್ರತಿಭಟನೆಗಳು ಕೂಡ ಆದವು ಸರ್.
ಹಾಗೆ ಆಗಿದೆ ಆಗಿದೆ ನಾನು ಅದ್ರಲ್ಲಿ ಭಾಗಿಯಾಗಿದ್ದೀನಿ. ನಾನು ಸ್ಟ್ರೈಕಲ್ಲಿ ಹೋಗಿ ಜಾಯಿನ್ ಆಗಿದ್ದೀನಿ, ಮಾತಾಡಿದ್ದೀನಿ. ಅದಕ್ಕೆ ಮುಂಚೆ ಅವ್ರ ಸಂಬಳ ಕಮ್ಮಿ ಇತ್ತು, ಈಗ ಅವ್ರ ಈಗ ಅವ್ರ ಸ್ಯಾಲ್ರಿ ಜಾಸ್ತಿ ಮಾಡಿದಾರೆ.
ಅಯ್ಯ ಅವ್ರು ಯಾರ್ರೀ ಹೇಳ್ರಿ ಅವ್ರಿಗೆ ಹೊಡಿಬೇಡ ಅಂತ ಹೇಳ್ರಿ. ಏ ಏನ್ ಸದ್ಯನ ಹೊಡೆದ ಹೊಡೆದಂಗ
ಮುಂದೆ ಬರೋ ದಿನದಲ್ಲಿ ಅವ್ರಿಗೂ ಸ್ಟೆಪ್ ಬೈ ಸ್ಟೆಪ್, ಯಾಕಂದ್ರೆ ಸಾಕಷ್ಟು ಬೇಡಿಕೆಗಳಿದೆ, ಗೌರ್ಮೆಂಟ್ ತಮ್ದೆಲ್ಲ ಇದು ನೋಡ್ಕೊಂಡು ಸೊ ಇನ್ನೂ ಶೀಘ್ರದಲ್ಲಿ ಸ್ವಲ್ಪ ದಿವಸ ಅವರಿಗೂ ಏನಾದರೂ ಇನ್ನೂ ಸ್ಯಾಲ್ರಿ ಆದ್ರೂ ಜಾಸ್ತಿ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀನಿ.
ಹೊಡಿಬೇಡ ಅಂತ ಹೇಳ್ರಿ, ಇಲ್ಲ ಡಿಸ್ಟರ್ಬ್ ಆಗತೈತೆ. ನೀವು ಈ ಕಡೆ ಬಂದ್ಬಿಡ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಮೊದಲು ನಿಂದ್ರಿಸಿ ಇವ್ರ ಮೊದಲೊಂದು ಫೋಟೋ ಹಾಕಿಡ್ರಿ, ನಮ್ಗೆ ಸಂತೋಷ.
ಸರ್, ಈಗ ಪ್ರಚಾರ ಹೇಗಿದೆ?
ಪ್ರಚಾರ ಮಾಡ್ತಾ ಇದೀವಿ. ಇದು ನೋಡಿ, ಇಡೀ ಕರ್ನಾಟಕದಲ್ಲೇ, ಕಲ್ಯಾಣ ಕರ್ನಾಟಕದಲ್ಲಿ, ಕರ್ನಾಟಕ ಇದು ನಮ್ದೇನು ನಾರ್ತ್ ಈಸ್ಟ್ ಕಾನ್ಸ್ಟಿಟ್ಯೂನ್ಸಿ, ಇಡೀ ಕರ್ನಾಟಕದಲ್ಲೇ ಎಲ್ಲಕ್ಕ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ.
ಇಲ್ಲಿ ಬರ್ರಿ, ಅರೆ ಇಲ್ಲಿ ಬರ್ರಿ, ಇಲ್ಲಿ ಬಾಪ, ನೀ ಬಾ, ನೀ ಬಾ, ನೀ ಬರ್ರಿ, ನೀ ಬರ್ರಿ, ಇವ್ರದ್ದೊಂದು ಫೋಟೋ ತೆಗೀರಿ,
ಸುಮಾರು ಹರ್ಪ್ ಔರಾದಿಂದ ಹರಪನಹಳ್ಳಿ ನಲವತ್ತೊಂದು ತಾಲೂಕ ಬರುತ್ತೆ. ನಮ್ಮ ನನ್ನ ನನ್ನ ಬೀದರಿಂದ ಸೆವೆನ್ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಇದು ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ಎಲ್ಲದರ ಎಲ್ಲಕ್ಕಿಂತ ದೊಡ್ಡ ಕ್ಷೇತ್ರ.
ಹೊಡಿಬೇಡ ಅಂತ ಹೇಳು,
ಹಾಗಾಗಿ ಇದು ಬಹಳ ಕಷ್ಟದ ಕೆಲಸ ಇದೆ. ನಾನು ಸುಮಾರು ಎರಡು ಮೂರು ಸತಿ ಸುತ್ತಿದ್ದೀನಿ. ಯಾಕಂದ್ರೆ ಎರಡನೇ ಬಾರಿ ನಿಂತಿದ್ದೀನಿ ನಾನು. ಸುಮಾರು ಆರು ತಿಂಗಳ ಮುಂಚೆನೇ ನನ್ನ ಟಿಕೆಟ್ ಅನೌನ್ಸ್ಮೆಂಟ್ ಆಗಿತ್ತು. ಹಾಗಾಗಿ ನಾನು ಎಲ್ಲ ತಿರುಗಿದ್ದೀನಿ. ನನ್ನ ಜೊತೆ ಶರಣಪ್ಪ ಭಟ್ರು ಸಾಹೇಬರು ಇದ್ದಾರೆ. ಹಾಗಾಗಿ ನಾನು ಮುಂದೆ ಬರೋಂಥ ದಿನಗಳು ಇನ್ನೂ ಇಪ್ಪತ್ತ್ಮೂರು ದಿವಸ ಇದೆ.
ಅವರು ಕೂಡ ಮಾತಾಡ್ತಾರ.
ನಾನು ಎಲ್ಲ ಕಡೆ ತಿರುಗಾಡಿ ಬರೋಂಥ ಎಲೆಕ್ಷನ್ ಖಚಿತ ಹಂಡ್ರೆಡ್ ಪರ್ಸೆಂಟ್ ನಾನು ಗೆಲ್ಲೇ ಗೆಲ್ತೀನಿ.